ನಮಸ್ಕಾರ, ನಾನು ಫಕೀರೇಶ್ ಆದಾಪುರ, ದಾವಣಗೆರೆಯಿಂದ. ಕವಿಗಳು, ಕತೆಗಾರರು ಹಾಗೂ ಸೃಜನಶೀಲ ಬರಹಗಾರರು, ಸ್ನೇಹಜೀವಿ ಶ್ರೀಯುತ ಸಂತೆಬೆನ್ನೂರು ಫೈಜ್ ನಟರಾಜ್ ಸರ್ ಅವರ ಕವನ ಸಂಕಲನ ಹೊಸ್ತಿಲು ದಾಟಿ ಬಂದ ಬಿಕ್ಕು ಇತ್ತೀಚೆಗೆ ಅಷ್ಟೇ ಬಿಡುಗಡೆಯಾಗಿದೆ. ಆ ಕವನದಲ್ಲಿ 25 ಕವಿತೆಗಳಿವೆ. 25 ಕವಿತೆಗಳು ಭಾಳ ಚೆನ್ನಾಗಿವೆ. ಅದರಲ್ಲಿ ಒಂದು ಕವಿತೆ ನನಗಿಷ್ಟವಾದಂಥ ಕವಿತೆ, ಅದು ನಿಮ್ಮಂತೆ ನಾನು ಕೂಡ. ಆ ಕವನವನ್ನು ನಿಮ್ಮ ಮುಂದೆ ಈಗ ಸಾದರಪಡಿಸ್ತಿದ್ದೇನೆ. ನಿಮ್ಮಂತೆ ನಾನು ಕೂಡ ಕವನದ ಶೀರ್ಷಿಕೆ ಇದು. ದೊಡ್ಡ ಕೆಲಸವೇನಲ್ಲ, ಒಬ್ಬನೇ ಇದ್ದಾಗ ಬುದ್ಧನಾಗುತ್ತೇನೆ. ದೊಡ್ಡ ಕೆಲಸವೇನಲ್ಲ, ಒಬ್ಬನೇ ಇದ್ದಾಗ ಬುದ್ಧನಾಗುತ್ತೇನೆ. ಸದಾ ಒಳಿತು ಚಿಂತಿಸಿ ಎದೆಗೊರಗಿದ ವಿಷಯಗಳ ಮಾತಾಡಿಸಿ ಕೊಡವಿ ಏಳುತ್ತೇನೆ. ಸದಾ ಒಳಿತು ಚಿಂತಿಸಿ ಎದೆಗೊರಗಿದ ವಿಷಯಗಳ ಮಾತಾಡಿಸಿ ಕೊಡವಿ ಏಳುತ್ತೇನೆ. ನೀವು ಸಿಕ್ಕುತ್ತೀರಿ, ನೀವು ಸಿಕ್ಕುತ್ತೀರಿ ಉಭಯ ಕುಶಲದ ನಂತರ ಮಣ್ಣ ಮೇಲಿನ ಧೂಳಿನಂತೆ ಜಗದ ಬಗ್ಗೆ ಝಾಡಿಸಿ ರಂಬೆ ಕೊಂಬೆಗಳ ಸವರಿ ಇಡೀ ಕಳೆಯ ಕಿತ್ತೆನೆಂದು ಬೀಗಿ ಮನೆ ಸೇರುತ್ತೇನೆ. ನೀವು ಸಿಕ್ಕುತ್ತೀರಿ ಉಭಯ ಕುಶಲದ ನಂತರ ಮಣ್ಣ ಮೇಲಿನ ಧೂಳಿನಂತೆ ಜಗದ ಬಗ್ಗೆ ಝಾಡಿಸಿ ರಂಬೆ ಕೊಂಬೆಗಳ ಸವರಿ ಇಡೀ ಕಳೆಯ ಕಿತ್ತೆನೆಂದು ಬೀಗಿ ಮನೆ ಸೇರುತ್ತೇನೆ. ಕಾಂಡ ಮತ್ತು ಬೇರಿನ ನಗುವ ಕೇಳಿಸಿಕೊಳ್ಳದೆ, ಕಾಂಡ ಮತ್ತು ಬೇರಿನ ನಗುವ ಕೇಳಿಸಿಕೊಳ್ಳದೆ. ನಿಮ್ಮಂತೆ ನಾನೂ ಕೂಡ, ನಿಮ್ಮಂತೆ ನಾನೂ ಕೂಡ ಹೆಣ್ಣು ಹೊನ್ನು ಮಣ್ಣುಗಳೆಂದು ಸಣ್ಣಗೆ ಭಾಷಣ ಬಿಗಿಯುತ್ತೇನೆ. ಕಣ್ಣೆದುರು ಉಸಿರು ಚೆಲ್ಲಿದ ಭ್ರೂಣಗಳ ಸದ್ದಿಗೆ ಮೌನಿ ಈ ಲೋಕ ಮತ್ತು ನಾನು. ಕಣ್ಣೆದುರು ಉಸಿರು ಚೆಲ್ಲಿದ ಭ್ರೂಣಗಳ ಸದ್ದಿಗೆ ಮೌನಿ ಈ ಲೋಕ ಮತ್ತು ನಾನು. ಸ್ವರವೇ ಇಲ್ಲದ ದನಿಗೆ ಅಕ್ಷರ ತುಂಬಿಸಲು ಸೋಲುತ್ತೇನೆ. ಸ್ವರವೇ ಇಲ್ಲದ ದನಿಗೆ ಅಕ್ಷರ ತುಂಬಿಸಲು ಸೋಲುತ್ತೇನೆ. ಬಿಳಿ ಅಂಗಿಯ ಒಳಗಿನ ಕಪ್ಪು ಮನುಷ್ಯ ನಾನು. ಬಿಳಿ ಅಂಗಿಯ ಒಳಗಿನ ಕಪ್ಪು ಮನುಷ್ಯ ನಾನು. ಮನೆಯೊಳಗೆ ನಗುವ ಗಾಂಧೀಜಿ ಫೋಟೋದ ಮೊಳೆಗೆ ಆತ್ಮವನ್ನು ನೇತು ಹಾಕಿ ಬಂದಿದ್ದೇನೆ. ಮನೆಯೊಳಗೆ ನಗುವ ಗಾಂಧೀಜಿ ಫೋಟೋದ ಮೊಳೆಗೆ ಆತ್ಮವನ್ನು ನೇತು ಹಾಕಿ ಬಂದಿದ್ದೇನೆ. ನಿಜ, ನಿಮ್ಮಂತೆಯೇ. ಇನ್ನೆಷ್ಟು ದಿನ ಈ ಪಾತ್ರ, ಇನ್ನೆಷ್ಟು ದಿನ ಈ ಪಾತ್ರ? ಅರೆರೆ, ಅಂಕ ಪರೆದೆ ಸರಿದರೂ ಪಾತ್ರಗಳ ಅದಲು ಬದಲು ನಿರಂತರ, ಸದಾ ಆಟ ಚಲ್ತಾ ಹಾಯ್. ಇನ್ನೆಷ್ಟು ದಿನ ಈ ಪಾತ್ರ? ಅರೆರೆ, ಅಂಕ ಪರೆದೆ ಸರಿದರೂ ಪಾತ್ರಗಳ ಅದಲು ಬದಲು ನಿರಂತರ, ಸದಾ ಆಟ ಚಲ್ತಾ ಹಾಯ್. ಯಾರಿಗೆ ಗೊತ್ತು ನೀವು ನಾಳೆ ನಾಡಿದ್ದು ಬದಲಾಗಬಹುದು. ಯಾರಿಗೆ ಗೊತ್ತು ನೀವು ನಾಳೆ ನಾಡಿದ್ದು ಬದಲಾಗಬಹುದು. ನಾನು ಅಷ್ಟೇ, ನಾನು ಅಷ್ಟೇ. ಬೀದಿ ಹೆಣಗಳಿಗೆ, ಗಂಡು ನಾಯಿಗಳಿಗೆ ತುತ್ತಾದ ಅಕ್ಕ ತಂಗಿಯರೆಡೆಗೆ ಕೈಚಾಚೋ ದಿಕ್ಕುಗಾಣದ ಕೈಗಳತ್ತ, ಗಂಡು ನಾಯಿಗಳಿಗೆ ತುತ್ತಾದ ಅಕ್ಕ ತಂಗಿಯರೆಡೆಗೆ ಕೈಚಾಚೋ ದಿಕ್ಕುಗಾಣದ ಕೈಗಳತ್ತ ತಿರುಗಿ ನೋಡದೆಯೂ ನಡೆಯಬಹುದು. ನಾನು ಮನುಷ್ಯ ಅನ್ನುವುದನ್ನೂ ಮರೆತು ನಿಮ್ಮ ಜೊತೆ ಇದ್ದವನಲ್ಲವೇ?
ನಿಮ್ಮ ಜೊತೆ ಇದ್ದವನಲ್ಲವೇ? ಗರಿ ಹಚ್ಚಿ ಕೆಂಬೂತವಾಗೋ ಸಣ್ಣ ಯತ್ನಕ್ಕೆ ನೀವೇ ಸಾಕು. ಗರಿ ಹಚ್ಚಿ ಕೆಂಬೂತವಾಗೋ ಸಣ್ಣ ಯತ್ನಕ್ಕೆ ನೀವೇ ಸಾಕು. ಚರಿತ್ರೆಗೆ ನಮ್ಮ ಹೆಸರು ಬೇಡ, ಚರಿತ್ರೆಗೆ ನಮ್ಮ ಹೆಸರು ಬೇಡ, ನಮ್ಮೊಳಗಿನ ಸೈತಾನು ಸದಾ ಚಿರಾಯು. ಮನುಷ್ಯನಾಗುವ ಯತ್ನ ಜಾರಿಯಲ್ಲಿ, ಮನುಷ್ಯನಾಗುವ ಯತ್ನ ಜಾರಿಯಲ್ಲಿ. ವಂದನೆ.